ಜಾತ್ರೆ ಒಟ್ಟು ಮಾಡು ಬಡಿಲಿ. ಯಪ್ಪ ನೋಡ್ಬಾರ್ದು ಬಿಡಪ್ಪ, ಅದು ಏನು ಗದ್ದಲ, ಏನ್ ಜನ, ಜಾತ್ರೆ ಎದ್ದು ಬಿಡೋದು ಬಿಡ್ರಿ. ಹೇಳ, ಆ ಜಾತ್ರೆ ಜನ ಕೇಳಿ ಕೇಳಿ ನೋಡಿ ನೋಡಿ ನಂದೊಂದು ಮಂಡಿನ ಕೆಳಗಿದ್ ಬಿಡೋದು ನೋಡ್ರಿ. ಅಲ್ರಿ ಅಲ್ರಿ, ಆ ಹೆಣ್ಣು ಹಂಗ ಆಯ್ತವು, ಗಂಡು ಹಂಗ ಆಯ್ತವು. ಅದ್ರಾಗ ಹುಲ್ಗೆಪ್ಪನ ಜಾತ್ರೆ ನೋಡ್ಬೇಕ್ರಿ. ಶಿವ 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 ಬರೇ ಕುಡ್ದ್ರಲ್ಲ ಮುಕ್ಳಿ ಮೇಲೆ ಪಂಜಿನ ಹಂಗೆ ಬೀಳ್ತಾ ಕುಡ್ಕೊಡ್ದು. ಅದಕ್ಕೆ ಹೇಳೋದು ಹಾಲು ಕುಡ್ದವ ಆದ್ರಿಗೆ ಮಗ ಅಂತ ಅನ್ನೋದು, ಸೇಂದಿ ಕುಡ್ದವ ಶಿವನ ಮಗ. ಲೇ ರಂಗ, ಮೂಗಿನ ಮಗನ ಸುದ್ದಿ ತಗೊಂಡ್ ತಗೊಂಡ್ ಜನರು ಏನು ಮಾಡ್ರಲ್ಲಿ, ಇಳಿದಾಡ್ತ ತೀರ್ಸ್ಲಿಲ್ಲ ಅಂದ್ರೆ ನನ್ನ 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 ಏ
ಸುಮಿರು ಹಬ್ಬದ ನೆವ ಮಾಡಿ ಮಾರಿ ನೋಡಕ ಬಂದೇನ, ಹಿಂಗದಿಯೋ ನನ್ನ ಗೆಳೆಯನ ದೂರದೇನ. ಹಬ್ಬದ ನೆವ ಮಾಡಿ ಮಾರಿ ನೋಡಕ ಬಂದೇನ, ಹಿಂಗದಿಯೋ ನನ್ನ ಗೆಳೆಯನ ದೂರದೇನ. ಮರಿದಂಗ ನಿನ ಕೈ ಮ್ಯಾಗ ನನ್ನ ಹೆಸರ ಬರಿಸೇನ, ಮರಿದಂಗ ನಿನ ಕೈ ಮ್ಯಾಗ ನನ್ನ ಹೆಸರ ಬರಿಸೇನ. ಪ್ರೀತಿ ಮಾಡಿ ಮರೆತೋಗಿ ಕಣ್ಣೀರ ತರಿಸೇನ, ನಿನ ಚಿಂತ್ಯಾಗ ಅನ್ನದಾಗಳ ಮುಟ್ಟಿಲ್ಲ ನಾನ. ಏ ಯಾವ ಊರಿಗೆ ಹೊಂಟಿಯ ತೀರ್ಥ ಬಳಸಕ?
ಹಾ ಹೋಗ ನಿನ್ನ ಮನುಷ್ಯ ನಾನೇ ಊರಿಗೆ ಹೋಗಕ್ ಹೋಗ್ಲಿ.
ಹ್ಮ್,
ಇದ ಈಗ ಜಾತ್ರೆ ಮುಗಿಸ್ಕೊಂಡ್ ಬಂದಲ್ಲ.
ಯಾವ ಊರ್ ಜಾತ್ರೆಗೆ ಹೋಯ್ದಿ?
ಇಲ್ಲ ನಮ್ಮ ಊರನೊಪ್ಪನ ಜಾತ್ರೆಗೆ ಹೋಗಿದ್ದೆ.
ನಂಗೇನ್ ತಂದಿ?
ನಿನಗೆ ಹಾ ಪಾಪ ಸಣ್ಣ ಹುಡುಗಿ ಅಳ್ತತಿ ಅಂದು ಒಂದು ಪಿಪಿ ತಂದಾನಿ, ಒಂದು ಗೊಂಬಿ ತಂದಾನಿ, ಒಂದು ಚಳೆ ತಂದಾನಿ.
ಹಾ ಹಾ,
ಮತ್ತೆ ಇನ್ನೇನಾರು ಬೇಕಾಗಿತ್ತೇನೆ?
ಏ ಬಾಯಿ ಮುಚ್ಚ ನಿನ್ನ ಬಾಯಿ ಬಡ್ಕ ಒಯ್ದಂದ. ಅಲ್ಲ, ಒಂದು ಉಂಗುರ ಬೆಂಡು ಬೆತ್ತಾಸ ಏನಾರ ತಂದಿ ಅಂತೇಳಿ ಹಿರಿ ಹಿರಿ ಹೀಗೆ ಬಂದ್ರ ಯಾಕೂ ಕೆಲ್ಸಕ್ಕೆ ಬರ್ಲಾರ್ದ ಸಾಮಾನ್ ತೊಗೊಂಬಂದಿಲ್ಲ. ನೀ ಅಂದ ಜಾತ್ರೆ ಮಾಡೋನು ಹಾಗಾಕಿ ಬಾಯಿ.
ಅಯ್ಯೋ ಅಯ್ಯೋ ಅಯ್ಯೋ, ಏನ್ ದೊಡ್ಡ ಮಾತು ಕೇಳ್ತಿ ಕೇಳೆ,
ಅಯ್ಯ ಇಟ್ಟಲ್ಲ ನಿನ್ ಕಿಮ್ಮತ್.
ಇಳ್ದೆ ಮಾಡಿತೆ ಗಮತ್ತು. ಇಲ್ಲೋಡ, ನಾನು ಮನ್ಸು ಮಾಡಿದೆ ಅಂದ್ರೆ ನೀನು ಒಂದು ಕೇಳಿದ್ರೆ ಅಂತ ಹತ್ತು ತಂದು ಕೊಡ್ತಾನೆ ನೋಡು. ನೀನು ಒಂದು ಗಟ್ಟಿ ಮನಸ್ಸು ಮಾಡಿದ್ರ ನಾನು ಹಾಕುವೆ ನಿನ್ನ ಕೊಳ್ಳಿಗೆ ಮುತ್ತಿನ ಹಾರ,
ಆಹಾ, ನಾನೇ ಗಂಡನೇ ತಕ್ಕ ಹೆಂಡತಿ.
ಸೋಲಿಲ್ಲದ ಸರದಾರ,
ಹಾ, ಹೆಣ್ಣು ಮುನಿದರೆ ಮಾರಿ, ಏನದ ಕೆರಳಿದರೆ ಮಾರಿ.
ಗಂಡು ಸಿಡಿಗುಂಡು, ಎಂಟದಿಯ ಬಂಟ.
ಹಾ, ಕೆರಳಿದ ಹೆಣ್ಣು. ಅಯ್ಯೋ ಎಂಟದೇ ಬಂಟ, ಅಯ್ಯೋ ನನ್ನ ನಂಟ, ನಾ ಏನಾರ ಕೇಳಿದ್ರೆ ಹಾಕ್ತೀನಿ ಮಾರಿ ಗಂಟ, ಒತ್ತೊತ್ತಿ ಬಡಿಬೇಡ ನೀ ಪಂಟ, ಬಿಚ್ಚ ಮೊದಲ ನಿನ್ನ ಜಾತ್ರೆ ಗಂಟ.
ಹಂಗ ಇಲ್ಲ, ಸೌಕಾಸ್ ಕೈ ಚೆಲ್ಲೆ ನನ್ನ ಎಣ್ಣೆ, ನಿನ್ನ ಕೈಯಲ್ಲಿ ಕೊಡುವೆ ರಸಬಾಳಿ ಹಣ್ಣೆ. ನೀನು ಕೆ ನೀನು ಕೆಂಪಿನ ರಸ ಬೇಡ, ನಿನ್ನ ಕೆನ್ನೆ.
ಏಯವ್ವ, ಏನ್ ಬಾಳೆಹಣ್ಣು ಯವ್ವ ಇದು? ಹ್ಮ್
ನೀನು ಬೇಡಿದ್ದನ್ನು ಕೊಡ್ತೀನಿ ತಿನ್ನೆ.
ಅಲ್ಲ, ಅಯ್ಯವ್ವ, ಏನ ಇದು ಮುಂಗ್ಲಿ ಮರಿದಿದ್ದಂಗೆ ಐತಲ್ಲ ಯವ್ವ ಇದು ಬಾಳೆಹಣ್ಣು. ಎಷ್ಟು ದಪ್ಪ ಎಷ್ಟು ಉದ್ದ ಐತೋ ಏನ ನಿನ್ನ ಬಾಳೆಹಣ್ಣಿನ ಕಂಪ ಅಂತೀನಿ ನಾನು.
ಅಯ್ಯಯ್ಯ, ಈಗ ಇದನ್ನ ತಗೊಂಡು ಏನು ಮಾಡ್ತೀಯ? ಒಂದು ತೋಟಗೈತೆ, ಇನ್ನೊಂದು ಟೈಮ್ ಕೊಡ್ತಾನೆ, ಇನ್ನೊಂದು ಇವ್ರು ದಪ್ಪ ಐತೆ ಅದು.
ಹಾ,
ಆದ್ರೂ ಭಾರಿ ಮೆತ್ತಗ ಭಾರಿ ರುಚಿ ಇರ್ತದೆ ನೋಡು.
ಅಯ್ಯಯ್ಯ, ಅದನ್ನೊಂದು ತರಬಾರ್ದಾಗಿತ್ತ. ನೀ ಏನ ಜಾತ್ರೆ ಮಾಡೋ ಬಿಡ, ನೀನ ಹೆಣ್ಮಕ್ಳು ಕೇಳಿದ್ದು ಕೊಡಿಸ್ಬೇಕು, ತಂದು ತಿನ್ನಿಸ್ಬೇಕು.
ಅಲ್ಲ ಅಲ್ಲ, ಕರೆಕ್ಟ್ ಐತೆ, ನೀನು ಮಾತನ ಕರೆಕ್ಟ್ ಐತೆ. ಆದ್ರೆ ಈ ಬಾಳೆಹಣ್ಣು ಒಲಿಬೇಕಾದ್ರೆ ಭಾಳ ಕಷ್ಟ ಐತೆ ನೋಡು.
ಹ್ಮ್
ನೀನು ಮನಸ್ಸು ಮಾಡಿದೆ ಅಂದ್ರೆ ನಿನ್ನಿಂದನ ಬರ್ತೈತಿ ಆ ಹಣ್ಣು.
ಅಯ್ಯೋ ನನ್ನ ಬಂಟ, ಜಗ ಬಂಡ.
ನಾನೇ ನಿನ್ನ ಜೀವನದ ಆಧಾರದ ಗಂಡ.
ಅಲ್ಲ, ಕೈ ಹಿಡಿದು ಕೊಣಿಸೋ ನನ್ನ ಕರಿ ಒಣಕಿ ಗುಂಡ ಬಾ.
ಮತ್ತೆ ಯಾಕೆ ತಡ ಮಾಡ್ತೀಯ? ಬಾ ಒಡಿ ಹೋಗ್ರಿ ಅಂದ. ನನ್ನೇ ಪ್ರೇಮದ ಬಾಗಿಲು ತೆರೆದೇ ಬೇಗ ಬಾ, ನನ್ನ ಮನವ ಗೆದ್ದ ಹುಡುಗಿ ನಿನಗೆ ಸೂಚನಾ, ನನ್ನ ಮನವಾಗಿ ಸೂಚನಾ.
ಆಗೈತಲ್ಲ ಹಾಡ, ಈ ಹಾಡು ಆಗೈತಲ್ಲ,
ಯಾರ ಹಾಕೇ ಬಿಟ್ರವು.
ಆಗೈತಿದು,
ನಡಿ ನಡಿ ಹುಡುಗಿ. ಪ್ರೇಮದ ಬಾಗಿಲು ತೆರೆದೇ ಬೇಗ ಬಾ, ನನ್ನ ಮನವ ಗೆದ್ದ ಹುಡುಗಿ ನಿನಗೆ ಸೂಚನಾ, ನನ್ನ ಮನವ ಗೆದ್ದ ಹುಡುಗಿ ನಿನಗೆ ಸೂಚನಾ.
ಆಗೈತಿ, ಆಗೈತಿ ಹಾಡು. ಹಾಡು ಮುಗುದಿಲ್ಲ ಇದು, ಬೇರೆ ಐತಲ್ಲ ಈಗ ಹಾಡು. ಹುಡುಗಡಿ ಹುಡುಗ ನಡುವಿನ
<laughs> ಕಣ್ಣೋಟಕ್ಕೆ ಕರಗೆ ನೀರಾದೆ, ಆ ನೀರಲ್ಲಿ ಮೀನಾಗೆ ನೀ ಬಂದೆ. ನಿನ್ನ ಕಣ್ಣೋಟಕ್ಕೆ ಕರಗೆ ನೀರಾದೆ, ಆ ನೀರಲ್ಲಿ ಮೀನಾಗೆ ನೀ ಬಂದೆ.
ನಿನ್ನ ನೋಟಕ್ಕೆ ಕರಗಿ ಮಳ್ಳಾದೆ ಏ ಪ್ರೀತಿಯಿಂದ
ನಿನ್ನ ಕಣ್ ಬಾಗಿಲ ತೆರೆದೆ ಬೇಗ ಬಾ, ನನ್ನ ಮನವ ಗೆದ್ದ ಹುಡುಗಿ ನಿನಗೆ ಸೋತೆಲ್ಲ. ನನ್ನ ಮನವ ಗೆದ್ದ ಹುಡುಗಿ ನಿನಗೆ ಸೋತೆಲ್ಲ. ಎದೆಯಲ್ಲಿ ಆ ವೇಗ ಬಾಬೇಗ, ಹೋಗುವ ಶುಭ ಯೋಗ ಬಂತೀಗ. ನನ್ನ ಎದೆಯಲ್ಲಿ ಬಾವೇಗ ನೀ ಬೇಗ, ಹೋಗುವ ಶುಭ ಯೋಗ ಬಂತೀಗ. ಪ್ರೇಮದ ಬಾಗಿಲು ತೆರೆದೆ ಬೇಗ ಬಾ, ನನ್ನ ಮನವ ಗೆದ್ದ ಹುಡುಗಿ ನಿನಗೆ ಸೋತೆನ. ನನ್ನ ಮನವ ಗೆದ್ದ ಹುಡುಗಿ ನಿನಗೆ ಸೋತೆನ.
ಅಯ್ಯೋ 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 ಲೇ ಬಳಿಗಾರ ನನ್ನ ಮಗನ, ಏನು ಮೋಸ ಮಾಡಿದಲೇ ಮಗನ. ನಾನು ಮಾಡ್ಕ್ಯಾನ ಹುಡುಗಿನ ತೆಕ್ಕಿ ಬಡ್ಕ ನಿಂತಿಯಲ್ಲೋ ಹರೀಶ್ ಸುಳೆ ಮಗನೇ. ಅಯ್ಯಯ್ಯೋ ನನ್ನ ರಂಗಿ, ಅಲ್ಲಿ ಮೊನ್ನೆ ರಾತ್ರಿ ನನ್ನ ಕನಸಿನ್ಯಾಗ ಬಂದು ಎದಿ ಮೇಲೆ ಕುತ್ಕೊಂಡು ಲಚ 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 ಅಂತ ಮುತ್ತು ಕೊಟ್ಟಂಗಾಗಿತ್ತಲ್ಲ ನನ್ನ ರಂಗಿ.
ಹೂವ ನಾ ಎನ್ನಿ
ಈ ಮಂಗ್ಯ ನನ್ನ ಮಗ ಸಿಬಿಕೆ ಅಂತ ಸುಳೆ ಮಗನ ಮೇಲೆ ನಿಂತ್ಕಂದಿ ಅಲ್ಲಿ ರಂಗಿ, ನಾನೇನು ಗತಿ ಮಾಡಲೇ ರಂಗಿ. ಲೇ ಮಗನ ಬಳಿಗಾರ ಸರ್ಕಳು ಹರೀಶ್ ಸುಳೆ ಮಗನ, ನಾನು ಎಷ್ಟು ಖರ್ಚು ಮಾಡ್ಯಾರ ಅಂತ ನಿನಗೇನು ಗೊತ್ತಲೇ ಮಂಗನ ಮಗನ. ನಾನು ಮಾಡ್ಕೊಂಡು ಹುಡುಗಿ ಮೇಲೆ ಕಣ್ಣು ಹಾಕಕ ನಾಚಿಕೆ ಬರೋದಲ್ಲ ಹರೀಶ್ ಸುಳೆ ಮಗನ. ನಿನ್ನ ಮೊನ್ನೆನ ಅನುಮಾನ ಆಗಿತ್ತಲೇ, ಇಟ್ಟು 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 ಸಿಬಿಕಿದ್ದಂಗ ಸುಳೆ ಮಗನೇ ಹತ್ತಿ ಇಡಕ್ ಬಂದಾನೆ ಅವನು.
ಈಕಿ ನನ್ನ ಹೆಂಡ್ತಿ ಲೇಲೆ ಯಪ್ಪ ನನ್ನ ಮಗನ, ನಾನು ಮಾಡ್ಕೇನೆ ಹೇಳ್ತಿ ಕೈ ಬಿಡ ಹರೀಶ್ ಮಗನ.
ಏ ಯಾಕೆ ಹಂಗೆ ಬಾಯ್ ಬಾಯ್ ಬರ್ತಲೆ ಲೇ ಮುದಿ ನನ್ನ ಮಗನ? ಅಲ್ಲಲೇ ಬಾಲ್ಯ ನನ್ನ ಹೆಂಡ್ತಿನ ತೆಕ್ ಬೇಕಂದ್ರ
ಅಯ್ಯಯ್ಯಯ್ಯಲೇ ರಂಡೆದ್ದು
ನಿನಗೇನು ಬಂತಲ್ಲ ಅಂತದು ಶೆಟ್ಬೇನೆ?
ರಂಡೆದ್ದು ಮತ್ತೆ ಮತ್ತೆ ಮುಟ್ಟಿ ನಾನು ಹೊಟ್ಟೆ ಉರಿಸ್ತೀಯಲ್ಲೇ, ಬ್ರಾಹ್ಮಣರು ಉರಿಸ್ತಾರೆ ಉದ್ಧಾರ ಆಗೋದಲ್ಲ ಹರೀಶ್ ಸುಳೆ ಮಗನೇ. ಏ ರಂಗಿ ಬಾರ ಈ ಕಡೆಗೆ ಮಗನ, ಕಣ್ಣು ತೆಗದಾರ ನೋಡಲ್ಲ ನಾನು ಯಾರನ್ನ ತಿಳ್ಕ ಮಗನ, ಇಲ್ಲ ಅಂದ್ರೆ ನಮ್ಮ ಗೌಡ್ರ ಮುಂದೆ ಹೇಳಿ ಚಾಟಿ ಏಟ್ ಹಾಕ್ಸಿ ಚರ್ಮ ಸುಲ್ಸಿ ಬಿಡ್ತಾನ ಮಗನ.
ಲೇ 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 ಇಲ್ಲೊಳ್ಳೆ ಕರೆ ತಪ್ಪಿ ಮುದಿ ಅಣ್ಣ. ಇಲ್ಲಡ ನೀನು ಮಾರಿ ನೋಡ್ಕೊಳ್ಳಿ ಎಷ್ಟು ಅಗಲ ಐತಿ ಇದು, ಅಲಿಗಿದ್ದಂಗ ಐತಲ್ಲ ಲೇ, ಅಲಿಗಿದ್ದಂಗ. ಅಲ್ಲಲೇ ನಾನು ಚರ್ಮ ಸುಲಿಯಕತ್ತೆ ಕೋಳಿ ಚರ್ಮ ಅಂತ ತಿಳ್ಕೊಂಡಿ ಏನು?
ಕೋಳಿಗಿದ್ದ ಕಿಮ್ಮತ್ ನಿನಗೆಲ್ಲೇ ಐತಿ ಲೇಲೆ, ಓಣೋಣಿ ತಿರುಗಿ ಬಳಿಗೆ ಇಡ ಸುಳೆ ಮಗನೇ, ನಿನಗೆಲ್ಲೇ ಐತೆ ಲೇಲೆ. ಕೋಳಿಗಿದ್ದ ಕಿಮ್ಮತ್ ಐತೆ, ಅವನು ಒಂದು ಕೋಳಿ ತಗದ್ರೆ ಅವನು ನೂರ ಐವತ್ತು ಇನ್ನೂರು ರೂಪಾಯಿ ಐತಿ. ನಾನು ಮಾಡ್ಕೊಂಡು ಹೆಂಡ್ತಿ ಕೈ ಹಿಡಕ್ಕೆ ನಾಚಿಗೆ ಬರೋದಲ್ಲ ನಿನಗೆ, ಯಾವ ಸಿಗಲೇ ಇಲ್ಲ ನಿನಗೆ, ಊರಾಗೆಲ್ಲ ಹೋಗಿ ಎಲ್ಲೆಲ್ಲ ಬಳಿ ಇಡಕ್ಕೆ ಈಕೆ ಬೇಕಾಗಿತ್ತ ನಿನಗೆ.
ಹಾ
ಏ ರಂಗೆ ಬಾರ ಇಲ್ಲ ಬಾರ ಇಲ್ಲ, ನೀನು ಒಂದ್ಸರಿ ಕೈ
ಏ
ಲೇ ನನ್ನೇನು ಗೊಂಬೆ ಮಾಡಿಬಿಟ್ರಲ್ಲ, ಆ ಕಡೆ ಬಾ ಈ ಕಡೆ ಬಾ ಅಂತೀರಿ.
ಹಿಡ್ಕಲೆ ಏನ್ ಮಾಡ್ತಿ ಮಾಡಲ್ಲ.
ಹಾ
ನಾನು ಇಡು ಒಂದು ಕೈ ಹಿಡ್ಕಂತ ಏನ್ ಮಾಡ್ಕೊಂತಿ?
ಏ ಹುಡುಗ ಹೋಗಲ್ಲ, ನನ್ನ ಹೊಟ್ಟೆ ಉರ್ಸ್ಬೇಡ. ನಾನೇನೋ ಭಾಳ ದಿನಕ್ಕೆ ಒಂದ್ಸರಿ ಹುಡ್ಕ್ಯಂದಾನೆ ಇವನು ಬಂದ್ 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 ಕಟ್ಟಿ ಏನು ಹೇಳಿದ್ದಿಲ್ಲ ನಾವು ಕುಟ ಬಳಿ ಇಡ್ಸ್ಕೊಬೇಡ ಅಂತ. ಅವ್ನು ಬಳಿ ಇಟ್ರು ಮುಗ್ದ ಹತ್ ನೋಡು, ಇಂಥವನ ಮಾಡೋದವನು. ನಾನು ನೋಡ್ಲೆ ಹುಡುಗ, ನಾನು ಈ ಊರು ಕುಲಕರ್ಣಿ ಅದಾನೆ, ನಿನ್ನ ಮೇಲೆ ಕಂಪ್ಲೇಂಟ್ ಕೊಡಿಸ್ಬಿಡ್ತಾನಲ್ಲ, ನೀನು ಕಂಪ್ಲೇಂಟ್ ಕೊಡಿಸಿ ಒಳಗೆ ಹಾಕಿ ನಾಚಿಸಿ ಬಿಡ್ತಾನೆ. ನೀನು ಬಳೆ ಇಡಕ ಬಂದ್ರು ಯಾವ ಓಣೆಗೆ ಅಡ್ಡಾಡಿರಬಾರ್ದು ಹರೀಶ್ ಸುಳೆ ಮಗನ ನೀನು.
ಏಯ್ ಕುಲಕರ್ಣಿ, ಯಾರನ್ನ ಬಿಡಿಸ್ತಿ ಊರಂದೆ?
ಏ ಅಯ್ಯಯ್ಯೋ, ನಿನ್ನಲ್ಲೇ ನನ್ನ ಚಿನ್ನ, ನಿನ್ನ ಬೆನ್ನತ್ತಿ ಬಂದನ್ ಒಳಗೆ ಹೋಗಿದ್ರೆ ನೀನು ಹೇಳ್ದಂಗೆ ಕೇಳ್ತಿ.
ಏ ಮುಚ್ಕೊರ್ರ, ಏ ಗಪ್ನ ಬಾಯಿ ಮುಚ್ಕೊರ ನೀನ ಮುಸ್ರೇ ನಮ್ಮ ಅಣ್ಣ.
ಆ ಅಯ್ಯಯ್ಯೋ ರಂಗಿ, ನೀನು ಹಿಂಗ ಮಾತಾಡಕಜ್ಜಿಯಲ್ಲಿ ಇವನು ಏನು ಮಾಡಿಸ್ಕೊಂಬಂದನು ಏನು ಸರಿಯಾಗ ತಿಕ್ಕಿಬಿಟ್ಟ ನೋಡಿ ನೀನು, ಎಲ್ಲಿ ತಿಕ್ಕೇನ ತಿಕ್ಕೇನ
ಎಲ್ಲಿಗೆ ಆಗ್ತಾನ?
ಅಲ್ಲೇ ರಂಗಿ, ನನ್ನ ಅಂದ್ರ ಬೆಂಕಿ ಕಂಡಂಗೆ ಕಾಣ್ತಿ. ಈ ಮಂಗ್ಯ ನನ್ನ ಮಗನ್ನ ಆ ಈ ಕೆಟ್ಟ ಉಡಾಳನ್ ಮಾತು ಕೇಳಿ ನೀನು ಹಂಗ ಅಂತೀಯ ರಂಗಿ, ನೀನು ಹಂಗ ಅಂದೆ ಅಂದ್ರೆ ಮುಗ್ದ ಹೋದ ನನ್ನ ಕತಿ. ಅಲ್ಲೇ ರಂಗಿ, ನಿನಗೇನು ಕಡಿಮೆ ಮಾಡೇನಿ? ನೀನು ಬೇಡಿ ಸೀರೆ ತಂದು ಕೊಟ್ಟನಿ, ಆ ನೀನು ಬೇಡಿ ಸೀರೆ ತಂದು ಕೊಟ್ಟನಿ, ನಿನಗೊಂದು ರೇಷ್ಮೆ ಸೀರೆನೂ ತಂದುಟ್ಟನೆ ರಂಗಿ.
ಕೇಳಿ ಕೇಳಿ ಕೇಳ್ರಿ ಹೆಣ್ಮಕ್ಳು ಕೇಳ್ರಿ ಇವನವ.
ಮತ್ತದೇನು ಅಂತಾರಲ್ಲ ಒಳಗಕ್ಕೆ ಅಂತಾರಲ್ಲ ಅದು ಜಂಪರ, ಅದನ್ನು ಸಮೇತನ ತಂದುಟ್ಟನೆ.
ಏ ಬರೇ ಹಾ ಬರೇ ಇವ ನೋಡಮ್ಮ ಸುಳ್ಳ, ಬರೇ ಸುಳ್ಳು. ಒಂದ್ ಕಪ್ ಚಾ ಕೊಡ್ಸಿಲ್ಲ ಅವಾಗಿಂದ.
ಸುಳ್ಳಿಲ್ಲ. ಅಯ್ಯಯ್ಯೋ ರಂಗಿ,
ಸಿರಿ ತಂದಾನಂತ ಇವನ್ ಕಿಸ್ಬಾಯ್.
ಲೇ ಲೇ ಸೀರೆನ್ ಸೂರ ಇದಲ್ಲ ಮೊದಲು ಹೊಟ್ಟೆ ಕೂಳು ಹೊಟ್ಟೆ ಬಂಡ್ ಹೊಟ್ಟೆ ಕೂಳ ಅಲ್ಲಲೇ ನಾವು ಬರೀ ಈ ಹೆಂಗಸರಿಗೆ ಸೀರೆ ಜಾಕೆಟು ಮೂಗುಬೊಟ್ಟು ತಂದು ಕೊಟ್ಟು ಕೊಟ್ಟ ಮುದುಕಾಗಿ ಬಿಟ್ಟಲ್ಲ ಏನೇ.
ಹಾ
ಅದು ನನ್ನ ಸ್ಪೆಷಾಲಿಟಿಯಲ್ಲಿ.
ಇಲ್ಲಡ ಥೂ ಕರ್ಮ, ನೀನು ಮೈ ಕೈ ನೋಡಿ ಸತ್ಯಮಿ ಕಂಬಗೆ ಬರಲೇ ಮುಳ ಹೋಗಲೆ ಮುಳ ಹೋಗತ್ತಾಗ. ಇಲ್ಲಿ ಭಾಳ ಒತ್ತಿದ್ಕಂದ್ರೆ ಮತ್ತೆ ಮುನ್ಸಿಪಾಲ್ಟಿ ಕರ್ಕೊಂಬ ಕಸ ತುಂಬಾಕ.
ಮೂಳ
ನಾನು ನೋಡಿ ಅವನು ದೃಷ್ಟಿ ಹಾಕತೈತಿ.
ಅಲ್ಲ ಆಗಿರ್ಬೇಕು ನಿನಗ ಸುರಸುಂದರ ಹಂಗ ಪೆಣಕಿನ ತುಣಿಕಿ.
ಏ ರಂಗಿ,
ಹಾ
ಸರಿಯಾಗಿ ಹೇಳಿ ಮಗ್ಗ.
ಹ್ಮ್
ನಾನು ನೋಡ ನನ್ನ ತಲೆ ಕೆಡಬಾರ್ದು, ಕೆಡ್ತ ಅಂದ್ರ ನಾನೇನು ಮಾಡ್ತಾನಂತ ಗೊತ್ತಲ್ಲ, ನಿನಗೆ ಗೊತ್ತೈತೆ, ಅವ್ನಿಗೆ ಹೇಳು. ಅವನು ಸುಮ್ಮ ಬಂದು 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 ಅಗಲ ಅಗಲ ನಿನ್ನ ಸುದ್ದಿ ಬಂದ್ರೆ ಅವ್ನು ನೋಡಿ ಏನು ಮಾಡ್ತಾನೆ ನನಗೆ ಗೊತ್ತಿಲ್ಲ.
ಶೋಯ್ ಈ ಕಡೆ ತಿರುಗ. ಏನ ಪಿಗರಪ್ಪ, ಯಾಕೋ ಬಾಳ ಮಾತಾಡಕತ್ತಿಲ್ಲ ಜಿಗ ಜಿಗದ. ಏಯ್ ನನಗೇನ ಕೊಡ್ತೀಯೋ ಮೊದಲು ಇಲ್ಲೋಡಿಲೆ, ಹಿಂದೆ ಇಲ್ಲೋಡಿಲಿ. ಅದ್ರ ಹೆಸರು ಹೇಳೋದು ಬೇಡ, ಅದ್ ನಿನಗೆ ಗೊತ್ತೈತಿ. ಅದಕ್ಕೊಂದು ಮಂಜೂರ್ ಪಾಟ ಅರ್ಬಿ ನೀ ತಗೋ, ಸುತ್ಕೊಂಬಿಡ ಹಿಂಗ.
ಹಾಂ,
ಥೂ ಮತ್ ಹೇಳಾಕ್ ಬಂದ ನೀವ. ಏ ಬಾಳ ಏನೇನೋ ಅನ್ನಾಗತೈತಿ ನಿನ್ ಜೀವ, ಅದಕ್ಕೆ ಹಂಗ ಮಾಡತ್ತಿ ನೀನು.
ನನ್ನ ಜೀವ ಏನಂತತೆ ರಂಗಿ, ನನ್ನ ಜೀವ ನೀನು ಮೊನ್ನೆ ಸಿರಿ ತಗೊಂಬ ಅಂದಿದ್ದಲ್ಲೇ, ಅದನ್ನು ತಂದು ಕೊಟ್ಟು ನಿನ್ನ ಗಲ್ಲಕ್ಕ ಮುತ್ಕೊಟ್ಟು ಹೋಗನಂತ ಬಂದನೆ ರಂಗಿ.
ಆ ಹಾ ಲೇ ನನಗೇನ್ ಬೆಲ್ಲ ಕೊಡ್ತಿಲ್ಲ, ಮೊದಲ ಅದಕ್ಕೊಂದು ದೋತ್ರ ತಗೋ, ಆಮೇಲೆ ಹೇಳಾಕ್ ಬಂದಾನ. ಬಾರಿ ತಿಂಡಿ ತೆಗೈತ್ ಬಿಡ್ಲೆ ನಿನಗ. ಹತ್ತೈತಿ ತಂಡಿ ತಗಿ ನಿನ್ನ ಗುಂಡಿ, ಎಷ್ಟೈತಿ ಮುರಿಯ ನಿನ್ನ ತಿಂಡಿ, ಬಾಯಾಗ ಇಡ್ತೀನಿ ಉಂಡಿ. ಹತ್ತೈತಿ ತಂಡಿ ತಗಿ ನಿನ್ನ ಗುಂಡಿ, ಎಷ್ಟೈತಿ ಮುರಿಯ ನಿನ್ನ ತಿಂಡಿ, ಬಾಯಾಗ ಇಡ್ತೀನಿ ಉಂಡಿ.
ಹಾ ಹಾ
ಏ ರಂಗೆ ಇಲ್ಲ ಇವ್ನು ಕುಟದ ಬಾರಿ ಮನೆ ಕೂತ್ಕೊಳ್ಳಾರ್ದು ಯಾವ ಒಂದರ ಮಂತ್ಯನ ಮುರ್ಕಂತ ಯಾರ್ಯಾರ ನನ್ನ ನ್ಯಾಯ ಹಚ್ಚಿ ಅಂತ ಬಾರಿ ತಗ.
ಆ
ಅವ್ನು ಕೂಡ ಟೈಮ್
ಓ ಓ
ಅಲ್ಲ ಹೋಗೋಣ.
ಹೋಗೋಣ.
ಏ
ಹಾಂ
ಏ ಹೋಗಂಬ ತಗ.
Kulkarni, ಟಾಟಾ,
ಹಾ
ಏ ಬಾಬಾ.
bye bye, see you, ಏ ಬಾಯ್.
ಹೋಗ್ ಹೋಗು. ಅವ್ನು ಬಳೆ ಇಟ್ಟು ನಿನಗೆ ಕಾಲ್ ಕಲರ್ ಕಾಲ್ ಕಲರ್ ಬಳೆ ಹಿಡ್ತೀನಿ, ನೀನು ಏನೋ ಮಳೆ ನಡೆಯವ ಅವನು. ಸುಮ್ಮನೆ ನನ್ನ ಹತ್ರ ಬರ್ತಿ, ಏನಾರ ಹೇಳ್ತಿ. ಹಾಂ, ಮತ್ತೊಂದು ನಮೂನಿ ಹೇಳಿ ಹೋದ್ಲಲ್ಲಿಕ್ಕಿ ಕುಲಕರ್ಣಿ ಟಾಟಾ ಅನ್ನೋದಲ್ಲ ಹೋಗ ಮುಂದ್ಗಡೆಗೆ. ಇಲ್ರಿ, ಇದು ಒಂದು ಒಂದು ನಮೂನಿ ಹೊಸ ನಮೂನಿ ಐತೆ ಹುಡುಗಿ, ನನ್ನ ಮೇಲೆ ಮನಸ್ಸೈತಿ. ಈ ಮಂಗ ನಮಗ ಕಲರ್ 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 ಬಳೆ ಇಟ್ಟುಬಿಟ್ನವಳ, ಆ ಹುಡುಗಿ ಚೇಂಜ್ ಆಗೇ ನಿಂತ್ಕೊಂಡ್ಬಿಡ್ತು. ಈಗ ರಂಗ, ನನ್ನ ಹುಡುಗಿ ಏನ ನೀ ದಕ್ಲಿಲ್ಲಂಗೆ ಮಾಡಕಚ್ಚಿ ಅಲ್ಲ ಮಗನ ರಂಗ, ನಿನ್ನ ನೋಡಬಾರ್ದು ಯಾಕ, ಈ ಕುಲಕರ್ಣಿದೊಂದು ತೋರಿಸ್ಬಾರ್ದು ಯಾಕಲ್ಲ ಮಗನ ನಿನಗೆ ಆಯ್ತಲ್ಲ. ಇವನು ಎಲ್ಲೇ ದೊಡ್ಡ ಮಾಟ ಮಾಡ್ಸ್ಕೊಂಬಂದಂಗೆ ಕಾಣ್ತಾನ್ರಿ ಇವನು. ಅಲ್ರಿ, ಅದು ಬುತ್ತಿ ಉಂಡಿ ಅಂತ ಮಕ್ಕದ ಕಟ್ಕೊಂಡ್ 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 ನಾನೇನೋ ಮಾಡಿ ಜೊತೆ ಹಾಕ್ಯಂದ್ರೆ ಅದನ್ನು ಕೆಡ್ಸಕ್ಕೆ ನಿಂತಾನಲ್ಲಪ್ಪ ಅಂತಾನೆ.